ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ರಾಜ್ಯದ ಜಾತಿ ಗಣತಿಗೆ ಅನೇಕ ಪರವಿರೋಧಗಳು ದೊರೆಯುತ್ತಿದೆ. ಈಗಾಗಲೇ ಬಿಡುಗಡೆಯಾಗಿರುವ ಜಾತಿ ಗಣತಿ ವರದಿಯ ಅಂಕಿಅಂಶಗಳ ಕುರಿತು ಏಪ್ರಿಲ್ ಹದಿನೇಳರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧ್ಯಕ್ಷತೆಯಲ್ಲಿ ನಡೆಯಲಿರುವ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ನಡೆಯಲಿದೆ. ರಾಜ್ಯದ ಹಲವು ಸಮುದಾಯಗಳು ಈ ವರದಿ ಶಿಫಾರಸಿನ ಪ್ರಕಾರ ತಮ್ಮ ಮೀಸಲಾತಿಯನ್ನ ಬೆಂಬಲಿಸಿದ್ರೆ, ಇನ್ನು ಹಲವು ಸಮುದಾಯಗಳು ಇದನ್ನ ವಿರೋಧಿಸಿದ್ದು ಹೊಸದಾಗಿ ಜಾತಿ ಗಣತಿ ನಡೆಸುವಂತೆ ಸರ್ಕಾರಕ್ಕೆ ಕೋರಿವೆ. ಅಲ್ಲದೆ ವಿರೋಧ ಪಕ್ಷಗಳು ವರದಿಯ ಶಿಫಾರಸನ್ನ ಒಪ್ಪಿಕೊಳ್ತಾ ಇಲ್ಲ. ಜಾತಿ ಗಣತಿ ವರದಿಯಲ್ಲಿ muslim ಸಂಖ್ಯೆಯನ್ನ ಹೆಚ್ಚಾಗಿ ತೋರಿಸಲಾಗಿದೆ. ಇದು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪಿತೂರಿ. ಜಾತಿ ಜಾತಿಗಳನ್ನ ಮತ್ತು ಧರ್ಮಗಳನ್ನ ಒಡೆಯುವ ವರದಿ ಇದಾಗಿದೆ. ಜನರನ್ನ ಒಗ್ಗೂಡಿಸುವುದು ಕಷ್ಟ, ಒಡೆಯುವುದು ಸುಲಭ. ಸಿದ್ದರಾಮಯ್ಯ ಒಡೆಯುವುದರಲ್ಲಿ ಎಕ್ಸ್ಪರ್ಟ್. ಇದು ಸಿದ್ದರಾಮಯ್ಯ ಪ್ರಾಯೋಜಕತ್ವದ ಅವೈಜ್ಞಾನಿಕ ವರದಿ ಎಂದು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ವಾಗ್ದಾಳಿ ನಡೆಸಿದ್ದಾರೆ. ಈ ಸಮೀಕ್ಷಾ ವರದಿಗೆ ಯಾವುದೇ ಆಧಾರವಿಲ್ಲ, ಇದು ಸಂಪೂರ್ಣ ದೋಷಪೂರಿತವಾಗಿದೆ ಎಂದು ಕರ್ನಾಟಕ ರಾಜ್ಯ ಒಕ್ಕಲಿಗ ಸಂಘದ ಅಧ್ಯಕ್ಷ ಬಿ ಕೆಂಚಪ್ಪಗೌಡ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯನ್ನ ಆಧರಿಸಿ ಈ ವರದಿಯನ್ನ ಮಾಡಲಾಗಿದೆ. ಇದು ಇಂದಿನ ಸಂದರ್ಭದಲ್ಲಿ ಅರ್ಥಹೀನವಾಗಿತ್ತು. ನಮ್ಮ ಸಮುದಾಯದ ಯಾರೂ ಗಣತಿದಾರರನ್ನ ನೋಡಿಲ್ಲ. ಹೀಗಾಗಿ ಜಾತಿ ಗಣತಿ ನಡೆಸಿರುವುದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ಎಂದಿದ್ದಾರೆ. ಇನ್ನು ಈ ಜಾತಿ ಗಣತಿ ಅಕ್ರಮ ಮತ್ತು ದೋಷಗಳನ್ನ ಒಳಗೊಂಡಿದೆ. ಭಾರತೀಯ ಜನಗಣತಿ ಕಾಯ್ದೆಯಡಿ ರಾಜ್ಯ ಸರ್ಕಾರಕ್ಕೆ ಜನಗಣತಿ ನಡೆಸುವ ಅಧಿಕಾರವಿಲ್ಲ ಎಂಬುದು ನಮ್ಮ ನಿಲುವು ಎಂದು ನಿವೃತ್ತ ಐಎಎಸ್ ಅಧಿಕಾರಿ ಹಾಗೂ ಜಾಗತಿಕ ಲಿಂಗಾಯತ ಮಹಾಸಭಾ ಪ್ರಧಾನ ಕಾರ್ಯದರ್ಶಿ ಎಸ್ ಎಂ ಜಾಮದಾರ ಹೇಳಿದ್ದಾರೆ. ಜಾತಿ ಗಣತಿಯನ್ನ ಭಾರತ ಸರ್ಕಾರ ಮಾತ್ರ ಮಾಡಬಹುದು. ಸಾವಿರದ ಒಂಬೈನೂರ ಮೂವತ್ತೊಂದರ ನಂತರ ಇದನ್ನ ಇಲ್ಲಿಯವರೆಗೆ ಮಾಡಿಲ್ಲ. ಇನ್ನು ಕೇಂದ್ರ ಸರ್ಕಾರ ಹೊರತುಪಡಿಸಿ ಯಾವುದೇ ಪ್ರಾಧಿಕಾರ ಮಾಡುವ ಜಾತಿ ಗಣತಿ ಕಾನೂನು ಬಾಹಿರವಾಗ್ತದೆ ಎಂದು ಎಸ್ ಎಂ ಜಾಮದಾರ್ ತಿಳಿಸಿದರು. ಅಷ್ಟೇ ಅಲ್ಲದೆ ಇಡೀ ಜನಸಂಖ್ಯೆಯನ್ನ ಸಮೀಕ್ಷೆ ಮಾಡಿದಾಗ ಅದನ್ನ ಜನಗಣತಿ ಎಂದು ಕರೆಯಲಾಗ್ತದೆ ಮತ್ತು ಜನಸಂಖ್ಯೆಯ ಒಂದು ಸಣ್ಣ ಭಾಗವನ್ನ ಒಳಗೊಂಡಾಗ ಅದನ್ನ ಮಾದರಿ ಸಮೀಕ್ಷೆ ಎಂದು ಕರೆಯಲಾಗ್ತದೆ ಎಂದು ಜಾತಿ ಗಣತಿ ಕುರಿತು ಜಾಮದಾರ್ ವಿವರಿಸಿದ್ದಾರೆ. ಉತ್ತಮ ಮಾದರಿ ಸಮೀಕ್ಷೆ ಮಾಡಲು ಇಡೀ ಜನಸಂಖ್ಯಾ ಮಾದರಿಯನ್ನ ಒಳಗೊಳ್ಳಬೇಕು. ಆದ್ರೆ ರಾಜ್ಯ ಸರ್ಕಾರದಿಂದ ಈ ಸಮೀಕ್ಷೆಯಲ್ಲಿ ಶೇಕಡ ಇಪ್ಪತ್ತೈದರಿಂದ ಮೂವತ್ತರಷ್ಟು ಮಾದರಿಯನ್ನ ಕೈಬಿಡಲಾಗಿದೆ. ಅದಕ್ಕಾಗಿಯೇ ವರದಿ ದತ್ತಾಂಶವು ದೋಷಯುಕ್ತವಾಗಿದೆ. ಅಲ್ಲದೆ ಸಮೀಕ್ಷೆಯ ಸಮಯದಲ್ಲಿ ತಮ್ಮ ಮಕ್ಕಳ ಶಿಕ್ಷಣ ಮತ್ತು ಉದ್ಯೋಗಕ್ಕಾಗಿ ಮೀಸಲಾತಿ ಪಡೆಯುವ ಉದ್ದೇಶದಿಂದ ಜನರು ವಂಚನೆ ಮಾಡಿದ್ದಾರೆ. ಮೀಸಲಾತಿ ಸೌಲಭ್ಯಗಳನ್ನು ಪಡೆಯಲು ಜನರು ತಮ್ಮ ಜಾತಿಗಳನ್ನ ಹಿಂದುಳಿದ ಸಮುದಾಯಗಳಲ್ಲಿ ಸೇರಿಸಿದ್ದಾರೆ ಎಂದು ಎಸ್ ಎಂ ಜಾಮದಾರ್ ಅಭಿಪ್ರಾಯಪಟ್ಟಿದ್ದಾರೆ.
ವರದಿ ಪ್ರಕಾರ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಜಾತಿ ಎಂದ್ರೆ ಅದು ಪರಿಶಿಷ್ಟ ಜಾತಿ. muslim ಸಮುದಾಯದ ಜನಸಂಖ್ಯೆ ಒಂದು ಜಾತಿಯಾಗಿ ಎಪ್ಪತ್ತೈದು ಪಾಯಿಂಟ್ ಎರಡು ಏಳು ಲಕ್ಷ ಇದ್ದು, ಪರಿಶಿಷ್ಟ ಜಾತಿಯನ್ನ ಹೊರತುಪಡಿಸಿದ್ರೆ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರುವ ಏಕಜಾತ muslim ಸಮುದಾಯ ಎನ್ನಲಾಗ್ತದೆ. ಹಾಗಾಗಿ ಮೀಸಲು ಪ್ರಮಾಣವನ್ನ ಶೇಕಡ ಎಂಟಕ್ಕೆ ಹೆಚ್ಚಿಸಬೇಕು ಎಂಬ ವರದಿಯ ಶಿಫಾರಸ್ಸಿನಿಂದ ರಾಜ್ಯದ ಪ್ರಬಲ ಸಮುದಾಯಗಳಾದ ಲಿಂಗಾಯತ ಹಾಗೂ ಒಕ್ಕಲಿಗರು ಸೇರಿದಂತೆ ಅನೇಕ ಸಮುದಾಯದಿಂದ ಇದಕ್ಕೆ ವಿರೋಧ ವ್ಯಕ್ತವಾಗ್ತದೆ. ಇಂತಹ ಅನೇಕ ವಿರೋಧಗಳ ನಡುವೆ ಡಿಸಿಎಂ ಡಿಕೆ ಶಿವಕುಮಾರ್ ಯಾವುದೇ ಸಚಿವರು ವರದಿಗೆ ವಿರುದ್ಧವಾಗಿಲ್ಲ, ಈ ವಿಚಾರದ ಕುರಿತು ಸೂಕ್ತ ಸಮಾಲೋಚನೆಯ ನಂತರ ಅಂತಿಮ ನಿರ್ಧಾರ ತೆಗೆದುಕೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. ಇನ್ನು ಸಮೀಕ್ಷೆಗೆ ರಾಜ್ಯ ಸರ್ಕಾರ ನೂರ ಅರವತ್ತೈದು ಕೋಟಿ ರೂಪಾಯಿ ವೆಚ್ಚ ಮಾಡಿರುವುದಾಗಿ ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವ ಶಿವರಾಜ ತಂಗಡಗಿ ಮಾಹಿತಿ ನೀಡಿದ್ದಾರೆ. ಇದಾಗಿತ್ತು ಜಾತಿ ಗಣತಿ ಶಿಫಾರಸಿಗೆ ವಿವಿಧ ಸಮುದಾಯಗಳ ವಿರೋಧದ ಹೇಳಿಕೆ. ಮತ್ತೆ ಹೆಚ್ಚಿನ ಮಾಹಿತಿಗಳೊಂದಿಗೆ ಸಿಗ್ತೇವೆ. ಇದು One Point Tv.